ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನಲ್ನಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಓಪನ್ ಬ್ಲೌಸ್ನ ಬೆಳಗ್ಗೆ ಕಟ್ ಮಾಡಿ ನೆನ್ನೆ ವಿಡಿಯೋದಲ್ಲಿ ಕಟ್ ಮಾಡಿ ತೋರಿಸಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಅದನ್ನ ಬ್ಯಾಕು ಓಪನ್ ಇದೆ, ಯಾವ ಥರ ಹೊಲಿಬೇಕು ಅನ್ನೋದನ್ನು ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಇರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋ ಅಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋ ವಿಡಿಯೋಗಳನ್ನ ನೋಡಿ ಕಲಿಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿ ಅದನ್ನ ನೋಡ್ಬೇಕಾದ್ರೆ ನಿಮ್ಗೆ ಎಲ್ಲಿ ಡೌಟ್ ಬರುತ್ತೋ ಅಲ್ಲನ್ನ ಸ್ಟಾಪ್ ಮಾಡಿ ಸ್ಕ್ರೀನ್ ತಗೊಂಡು ನನಗೆ ಮಾರ್ಕ್ ಮಾಡಿ ಕಳಿ ವಾಟ್ಸಪ್ಪಲ್ಲಿ ಕಳಿಸಿ, ಇಲ್ಲಾಂದ್ರೆ ಕಾಲ್ ಕಾಮೆಂಟ್ ಮಾಡಿ. ಇಲ್ಲ ನಿಮ್ಗೆ ಏನು ಬೇಕು ಅನ್ನೋದನ್ನು ನಿಮ್ಗೆ ನೆಕ್ಸ್ಟ್ ಯಾವುದು ಹೊಲಿಬೇಕು, ತುಂಬ ಏನ ಏನಾದ್ರೆಲ್ಲ ಕಟ್ ಮಾಡಬೇಕಾದ್ರೆ ಮಾರ್ಕ್ ಮಾಡಬೇಕಾದ್ರೆ ಏನೋ ಡೌಟ್ಸ್ ಬರುತ್ತೆ. ಯಾಕೆಂತಂದ್ರೆ ನೋಡಿ, ಶೋಲ್ಡ್ರು ಡ್ರಾಪ್ ಆಗೋದು, ಆರ್ಮೋಲ್ ರಿಂಕಲ್ಸ್ ಬರೋದು, ಬ್ಯಾಕ್ ರಿಂಕಲ್ಸ್ ಬರೋದು, ಈ ಥರ ಸುಮಾರು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನನಗೆ ಗೊತ್ತಿರೋದು ನಮಗೆ ಹೇಳ್ಕೊಡ್ತೀನಿ, ಗೊತ್ತಿಲ್ಲದೆ ಇರೋದನ್ನು ಬೇರೆ ಹತ್ರ ನಮ್ಮ ಸೀನಿಯರ್ ಮಾಸ್ಟರ್ ಇರ್ತಾರಲ್ಲ ಅವ್ರ ಹತ್ರ ಸಜೆಷನ್ ತಗೊಂಡು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ನಾನು ಹೆಲ್ಪ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ, ತಗೊಳ್ಳೋಕ್ಕೆ ನೀವು ರೆಡಿ ಇರಿ, ಕಲೀರಿ ಅನ್ನೋದೇ ನನ್ನ ಒಂದು ಮೊದಲು ಉದ್ದೇಶ. ಅದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸಬ್ಸ್ಕ್ರೈಬರು ಇಬ್ಬರು ಮೂರು ಜನ ನಮಗೆ ಕಾಲ್ ಮಾಡಿ ಹೇಳಿದರು, ಯಾವ ಥರ ಅಂತಂದರೆ ನಮ್ಮ ವರ್ಕ್ ಬ್ಲೌಸ್ನ ಹೊಲಿಯೋದು ಸ್ವಲ್ಪ ತೋರಿಸ್ಕೊಟ್ರೆ ನಮಗೂ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ ಸರ್ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನೇನು ಮಾಡ್ತೇನೆ ಅಂದರೆ ನೋಡಿ, ಈ ಥರ ಇದು ನಾವು ಮಾಡಿರುವಂಥ ವರ್ಕ್ ಬ್ಲೌಸು. ಈ ನೆಕ್ ಶೇಪ್ನ ಫಸ್ಟು ತೀರಿಸ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಏನು ಮಾಡ್ತೀನಿ ಅಂದರೆ ಇದನ್ನು ಎಕ್ಸ್ಟ್ರಾ ಕಟ್ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ವರ್ಕ್ ಬಂದಾಗ ಏನು ಮಾಡ್ತೀವಿ, ರೆಗ್ಯುಲರ್ ಆಗಿ ಡಾಟ್ ಇಲ್ಲಿ ಹೊಡ್ಕೊತೀವಿ. ಇದ್ರಲ್ಲಿ ಏನು ಮಾಡ್ತೀವಿ ಅಂತಾರೆ ನಾವು ಸ್ವಲ್ಪ ಸೈಡಿಗೆ ತಗೋಬೋದು. ಯಾಕೆಂತಂದರೆ ನೋಡಿ, ಇಲ್ಲಿ ಇಲ್ಲಿ ಡಾಟ್ ಮಾಡಿದಾಗ ಇದಕ್ಕೆ ಸ್ವಲ್ಪ ಎತ್ಕೊಳ್ಳೋದು ಆ ಥರ ಎಲ್ಲ ಬರುತ್ತೆ. ಅದರಿಂದ ಇದನ್ನು ಸೈಡಲ್ಲಿ ಡಾಟ್ ತಗೊತೀನಿ. ಸೊ ಈ ಥರ ಇದೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಬ್ಯಾಕ್ ಈ ಥರ ಲೈನಿಂಗ್ ಅವಾಗ ಕಟ್ ಮಾಡಿರೋದು ವಿಡಿಯೋ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಇವಾಗ ಸೆಂಟ್ರ್ ನೋಡ್ಕೋಬೇಕು ಕರೆಕ್ಟಾಗಿ. ಈ ಕಡೆ ಒಂದು ಕಡೆ ಜಾಸ್ತಿ, ಒಂದು ಕಡೆ ಸೈಡ್ಗೆ ಹೋಗ್ಬಿಡುತ್ತೆ. ಅದು ಬರ್ದಿರ ನಾವೇನು ಮಾಡ್ತೀವಿ ಅಂದರೆ ಸೆಂಟ್ರಲ್ಲಿ ಸ್ಟ್ರೈಟಾಗಿ ಹಿಂಗೆ ನೋಡ್ಕೊತೀನಿ. ನೋಡಿ, ಶೋಲ್ಡ್ರ್ ಇಲ್ಲಿಗೆ ಬರಬೇಕು. ಅದಕ್ಕೆ ಫಸ್ಟು ಇದನ್ನು ಜಾಸ್ತಿ ಇದ್ದರೆ ನಮಗೆ ಲೆವೆಲ್ ಗೊತ್ತಾಗಲ್ಲ, ಅದಕ್ಕೆ ಇದನ್ನು ಕಟ್ ಮಾಡಿಬಿಡ್ತೀನಿ. ಹ್ಞೂ ಈ ಥರ. ಅದಾದಮೇಲೆ ಏನು ಮಾಡ್ತೀನಿ, ಇದನ್ನು ಹಿಂಗೆ ಫೋಲ್ಡ್ ಮಾಡಿಕೊಂಡು ಇದನ್ನು ಇಲ್ಲಿ ಚಟ್ಕ ಹೊಡ್ಕೊತೀನಿ. ಓಕೆ, ಆಮೇಲೆ ಇದನ್ನು ನೋಡಿ, ಮಾರ್ಕಿಂಗ್ ಈ ಕಡೆ ಇರುತ್ತೆ, ನಾವು ರೆಡ್ ತಿರ್ಸ್ಕೊಂಡ್ಮೇಲೆ ಅದು ಆ ಕಡೆ ಬರುತ್ತೆ. ಅದಕ್ಕೆ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಫಸ್ಟು ಒಂದು ಲೈನ್ ಹಾಕ್ಕೊಂತೀನಿ. ಈ ಲೈನ್ ಏನಕ್ಕೆ ಅಂತಂದ್ರೆ ಇದು ಆ ಕಡೆ ಈ ಕಡೆ ಹೋಗ್ದಿರಾ ಇದು ಸೆಂಟರ್ ನೋಡಿಕೊಂಡು ಇದನ್ನ ಒಂದು ಸ್ಟಿಚ್ ಒಂದು ಸ್ಟಿಚ್ ಹಾಕೊಂತೀನಿ ಹಿಂಗೆ. ನೋಡಿ ಈ ಥರ. ಅದಾದ್ಮೇಲೆ ಏನು ಮಾಡ್ತೀನಿ, ಇದನ್ನ ಈ ಕಡೆ ಆ ಕಡೆ ಜರಿದಿರ ಹಿಂಗೆ ರೌಂಡ್ ಆಗಿ ಅಂದಾಜ ಸುಮ್ಮನೆ ಒಂದು ಲೈನಿಂಗು ತಿರುಗ್ದಿರ ಒಂದು ಸ್ಟಿ ಒಂದು ಸ್ಟಿಚ್ ಹಾಕ್ಕೊಂತೀನಿ ನೋಡಿ ಈ ಥರ. ಇಷ್ಟು ಮಾಡಿಕೊಂಡೆ. ಇಷ್ಟಾದ್ಮೇಲೆ ಹಿಂಗೆ ಕಟ್ ಮಾಡಿ ಇದನ್ನ ಈ ಕಡೆ ತಿರ್ಸ್ಕೊಂತೀನಿ. ಇದಕ್ಕೆ ಈ ಕಡೆ ಏನಕ್ಕೆ ತಿರ್ಸ್ಕೊಂತ ಇದ್ದೀನಿ ಅಂತಂದ್ರೆ ಈ ಸ್ಟಿಚಸ್ ಎಲ್ಲ ನಮಗೆ ನೋಡಿ ಇದೆಲ್ಲ ನೀಟಾಗಿ ಈ ಕಡೆಯಿಂದ ಹೊಲಿಯಕ್ಕೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇವಾಗ ಈ ಥರ ಇಟ್ಕೊಂಡು ಏನು ಮಾಡ್ತೀನಿ, ಇದನ್ನ ಹೊಲ್ಕೊಂತೀನಿ. ಇವಾಗ ರೆಗ್ಯುಲರ್ ಆಗಿ ಏನು ಮಾಡ್ತೀವಿ ಅಂತಂದ್ರೆ ನಾವು ವರ್ಕ್ ಇಲ್ಲೆಲ್ಲ ಬೀಡ್ಸ್ ಇಲ್ಲ ಇದರಲ್ಲಿ ನೋಡಿ ನೋಡಿ ಪಕ್ಕದಲ್ಲಿ ಬೀಡ್ಸ್ ಇಲ್ಲ. ಅದರಿಂದ ಏನು ಮಾಡ್ತೀನಿ, ಈ ಥರ ಡಬಲ್ ಟೆನ್ಷನಲ್ಲೇ ಹೋಗ್ತೀನಿ. ಅದು ಬೀಡ್ಸ್ ಬಂದಾಗ ಏನು ಮಾಡ್ತೀನಿ ಅಂತಂದ್ರೆ ಈ ಕಡೆ ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ ನೋಡಿ, ಈ ಥರ ಸಿಂಗಲ್ ಪುಟ್ ಬರುತ್ತೆ, ಇದನ್ನ ಹಾಕೊಂಡು ಈ ಥರ ಹೊಲ್ಕೊಂತೀನಿ. ಇವಾಗ ಅವಶ್ಯಕತೆ ಏನು ಬೇಡ, ಯಾಕಂತಂದ್ರೆ ಅದು ಬೀಡ್ಸ್ ಇಲ್ಲವಲ್ಲ, ಅದರಿಂದ ಇಲ್ಲಿ ಸೆಂಟ್ರಲ್ ಬಂದು ಸ್ಟಿಚಿಂಗ್ ಪಾಯಿಂಟ್ಸ್ ಬಂದ್ಬಿಟ್ಟು ಎರಡೂವರೆಯಲ್ಲಿ ಇಟ್ಕೊತೀನಿ. ಮತ್ತೆ ಸ್ವಲ್ಪ ರಫ್ ಹೊಡ್ಕೊಂಡೆ ಇಲ್ಲಿ ಸ್ವಲ್ಪ ಈ ಥರ ಸೈಡ್ಗೆ ಹೋಗ್ದಿರ. ಮತ್ತೆ ನೋಡಿ ಈ ಥರ ನೀಟಾಗಿ ಇಟ್ಕೊಂಡು ಸ್ಲೋ ಆಗಿ ಹೊಲ್ಕೊತೀನಿ. ಅದ್ರ ಪಕ್ಕದಲ್ಲೇ ಈ ಗೋಲ್ಡ್ ಲೈನ್ಸ್ ಇರುತ್ತಲ್ಲ, ಅದ್ರ ಪಕ್ಕದಲ್ಲೇ ನೀಟಾಗಿ ಹೊಲ್ಕೊತೀನಿ. ಆಮೇಲೆ ಹೊಲ್ದಾದ್ಮೇಲೆ ಯಾವ ಥರ ಬಂದಿದೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು. ನೋಡಿ ಈ ಥರ ಈ ಥರ ನೀಟಾಗಿ ಈ ಥರ ಹೊಲ್ಕೊಂತೀನಿ ನೋಡಿ ಈ ಥರ. ಮತ್ತೆ ಇಲ್ಲಿ ಶೇಪ್ ಅಲ್ಲಿ ಈ ಥರ ಶೇಪ್ ಇರುತ್ತಲ್ಲ, ಆ ಶೇಪ್ ಎಲ್ಲ ಸೇಮ್ ಕರೆಕ್ಟಾಗಿ ಅಲ್ಲೇ ಬಂದು ಮಿಷಿನ್ ಅಲ್ಲಿ ನಿಲ್ಲಿಸ್ಬಿಟ್ಟು ಮತ್ತೆ ಸೇಮ್ ಈಗ ತಿರ್ಸ್ಕೊಂಡು ಹಂಗೆ ರಫ್ ಹೊಡ್ಕೊಂಡೆ ಮತ್ತೆ ಸೇಮು. ಅದಾದಮೇಲೆ ಮಿಷಿನ್ನ ಸೈಡ್ ತೊಗೊಂಬಂದ್ಬಿಟ್ಟು ನೋಡಿ ಹಿಂಗೆ ಇದನ್ನು ನೀಟಾಗಿ ಕಟ್ ಮಾಡ್ದೋಣ. ಇಲ್ಲೇ ವರ್ಕ್ ಮಾಡಿರುವಂಥ ಬ್ಲೌಸ್ ಇದು, ನಾವೇನೇ ವರ್ಕ್ ಮಾಡಿಸಿದ್ದು ಅದು. ಇದನ್ನು ನಿಮಗೆ ತೋರಿಸ್ಕೊಡ್ತೀನಿ ಒಂದ್ಸಲಿ. ವರ್ಕ್ ಮಾಡೋದೆಲ್ಲ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮಿಷಿನ್ ವರ್ಕ್ ಸ್ವಲ್ಪ, ಹ್ಯಾಂಡ್ ವರ್ಕ್ ಸ್ವಲ್ಪ ಎರಡೂ ನಿಮಗೆ ತೋರಿಸ್ತೀನಿ. ಮಿಷಿನ್ ಮತ್ತು ಒಲಿ ಕೈಯಲ್ಲಿ ಯಾವ ಥರ ನೀಡಲ್ ಇಟ್ಕೊಂಡು ಅವ್ರು ಮಾಡ್ತಾರೆ ಅಂತ ನೋಡಿ. ಇದನ್ನು ಒಂದು ಕಾಲು ಇಂಚಷ್ಟು ಮಾರ್ಜಿನ್ ಬಿಟ್ಕೊಂಡು ಕಟ್ ಮಾಡಿದ್ದೀನಿ ನೋಡಿ ಈ ಥರ. ಅದಾದಮೇಲೆ ಈ ಈ ವಿ ನೆಕ್ಕಿಗೆ ಮಾತ್ರ ಒಂದು ಚಟ್ಕ ಹೊಡ್ಕೋಬೇಕು, ಇಲ್ಲಿ ಮಾತ್ರ. ಮಿಕ್ಕಿದೆಲ್ಲೂ ಏನು ಚಟ್ಕ ಹೊಡೆಯೋದೇ ಬೇಡ, ಅದು ನೀಟಾಗಿ ಹಂಗೆ ಬರುತ್ತೆ. ಅದಾದಮೇಲೆ ಒಳಗಡೆ ನಾವು ಆವಾಗೆ ಸ್ಟ್ರೈಟ್ ಬರೋಕ್ಕೆ ಇಲ್ಲಿ ಸ್ಟಿಚ್ ಹಾಕೊಂಡ್ವಲ್ಲ, ಇದನ್ನ ರಿಮೂವ್ ಮಾಡೋಣ, ಇಲ್ಲಾಂದರೆ ಅದು ತಿರುಗಿಸಲಿಕ್ಕೆ ಬರಲ್ಲ. ಅದಾದಮೇಲೆ ನೋಡಿ ಈ ಥರ ಲೈನಿಂಗ್ನ ಈ ಕಡೆ ಮಾಡ್ಕೊತೀನಿ ನೋಡಿ. ಈ ಥರ ಹೇಳಿದ್ರೆ ನೀಟಾಗಿ ಈ ಥರ ಬಂದ್ಬಿಡುತ್ತೆ ನೋಡಿ. ಅದಾದಮೇಲೆ ಉಗುರಲ್ಲಿ ಹಿಂಗೆ ಹಿಂಗೆ ಅನ್ಕೋಬೇಕು ನೋಡಿ ಈ ಥರ ನೋಡಿ. ಬರೀ ಐರನ್ ಬಾಕ್ಸ್ ಇಡಂಗಿಲ್ಲ ನಾವು, ಬರೀ ಕೈಯಲ್ಲೇ ನೀಟಾಗಿ ಈ ಥರ ತಿರ್ಸಿದ್ದೀವಿ. ಈ ಕಡೆ ತಿರುಗಿ ನೋಡ್ತೀನಿ ನೋಡಿ, ಇಷ್ಟು ಬಂತು. ಇವಾಗ ಏನು ಮಾಡ್ತೀವಿ ಅಂತಂದರೆ ಇದನ್ನ ಇಲ್ಲೊಂದು ಹೊಲಿಗೆ ಹಾಕಿ ಹಿಂಗೆ ಹೊಲ್ಕೋತೀನಿ. ಏನಕ್ಕೆ ಅಂತಂದರೆ ಫ್ಯೂಚರ್ಗೆ ನೀರು ಗೀರು ಹಾಕಿ ವಾಶ್ ಮಾಡಿದಾಗ ಏನಾಗುತ್ತೆ ಅಂದರೆ ಲೈನಿಂಗು ಈ ಥರ ಬಂದ್ಬಿಡುತ್ತೆ. ಈ ಥರ ಬರದೇ ಇರಬೇಕು ಅಂತಂದರೆ ಹುಷಾರಾಗಿ ಇದೆಲ್ಲ ಬಿಚ್ಕೊಂಡ್ರೆ ಇದ್ರ ಮೇಲೇ ಒಂದು ಸ್ಟಿಚ್ ಹಾಕೋಣ. ಮಾಡಿದೆ ಇದನ್ನ. ಇವಾಗ ಫಸ್ಟು ಹೊಲಿಗೆ ಇಲ್ಲಿ ಸ್ವಲ್ಪ ರಫ್ ಹೊಡ್ಕೋಬೇಕು, ಯಾಕೆಂತಂದರೆ ಅದು ಬಿಚ್ಕೊಂಡಿರ ಇರಲಿ ಅಂತ. ಅದಾದಮೇಲೆ ನೀಟಾಗಿ ಸ್ವಲ್ಪ ಸ್ಲೋ ಆದರೂ ಪರವಾಗಿಲ್ಲ, ನೀಟಾಗಿ ಮಾಡಿ. ಯಾಕೆಂದರೆ ನಮ್ಗೆ ಫಿನಿಶಿಂಗ್ ಮೈನ್ ಮುಖ್ಯ, ಅದಕ್ಕೋಸ್ಕರ ಸ್ಲೋ ಆಗಿ ಮಾಡಬೇಕು.
ನೋಡಿ, ಈ ಥರ ಸ್ಲೋ ಆಗಿ ಟರ್ನ್ ಮಾಡ್ಕೊಳ್ಳಿ. ಅದಾದ ಅದು ಸರಿಯಾಗಿ ಬಂದಿಲ್ಲ ಅಂತಂದರೆ ಮತ್ತೆ ಬಿಚ್ಚಿ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಒಂದೇ ಸಲ ನಿಧಾನಕ್ಕೆ ಕಷ್ಟ, ಒಂದೇ ಸಲ ನೀಟಾಗಿ. ಹಲೋ,
ಹಲೋ.
ಹೇಳಿ ಅಕ್ಕ.
ಹಾಂ ಗೋಪಿ ಅವರೇ, ಇದು ಒಂದು ಐದು ಬ್ಲೌಸ್ದು ಡಿಸೈನ್ ಕಳ್ಸಿದ್ದೀನಿ, ಹ್ಯಾಂಡ್ ವರ್ಕ್ದು.
ಓಕೆ,
ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಸ್ವಲ್ಪ ಕಳಿಸ್ತೀರಾ ನನಗೆ?
ಹಾಂ, ಒಂದು ಐದು ನಿಮಿಷ ಅಕ್ಕ ಕಳಿಸ್ತೀನಿ.
ಓಕೆ, ಸರಿ ಆಯಿತು.
ಹಾಂ ಸರಿ.
ಓಕೆ.
ಅವರು ನಮ್ಮ ಫ್ರೆಂಡ್ ಅವರು ಅಕ್ಕ, ಅದಕ್ಕೋಸ್ಕರ ಅಕ್ಕ ಅಂತ ಕರೀದೆ. ರೆಗ್ಯುಲರ್ ಆಗಿ ಮೇಡಮ್ ಅಂತ ಕರಿತೀನಿ. ನೋಡಿ ಈ ಥರ. ಮತ್ತು ಯಾರೋ ಸಬ್ಸ್ಕ್ರೈಬರ್ ಎಲ್ಲ ಕೇಳ್ತಾ ಇದ್ರು, ನೀವು ಫೋನ್ಸ್ ಅಟೆಂಡ್ ಮಾಡಲ್ಲ ಅಂತ. ವಿಡಿಯೋ ಮಾಡಬೇಕಾದ್ರೆ ಒಂದೊಂದ್ಸರಿ ಎಲ್ಲ ಒಬ್ಬೊಬ್ಬರು ಜಾಸ್ತಿ ಹೊತ್ತು ಮಾತಾಡ್ತಾರೆ, ಆ ಡಿಸೈನ್ ಎಷ್ಟು, ಈ ಡಿಸೈನ್ ಎಷ್ಟು, ಅದಕ್ಕೆ ಏನು ಮಾಡಬೇಕು ಈ ಥರ ಎಲ್ಲ. ಅದಕ್ಕೋಸ್ಕರ ವಿಡಿಯೋದಲ್ಲಿ ಅವೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫೋನ್ಸ್ ಅಟೆಂಡ್ ಮಾಡಲ್ಲ. ಅದಾದಮೇಲೆ ನಾನು ವಿಡಿಯೋ ಸ್ಟಾಪ್ ಆದಮೇಲೆ ನಾನು ವಿಡಿಯೋ ಅವ್ರಿಗೆ ಕಾಲ್ ಮಾಡಿ ಮಾತಾಡ್ತೀನಿ ಆ ಥರ. ಇದಿಷ್ಟ ಆಯಿತು ನೋಡಿ. ಇವಾಗೆಲ್ಲ ಇಲ್ಲಿ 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 ಸ್ವಲ್ಪ ರಿಂಕಲ್ಸ್ ಇದೆ, ಇದಕ್ಕೆ ಏನು ಮಾಡೋಣ ಅಂತ ನೀಟಾಗಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಐದನೇ ನಂಬರಲ್ಲಿ ಇಟ್ಕೊಳ್ಳಿ, ಪರವಾಗಿಲ್ಲ, ಯಾಕಂದ್ರೆ ಸ್ಟಿಚಸ್ ನಮಗೆ ಇಂಪಾರ್ಟೆಂಟ್ ಅಲ್ಲ. ಲೈನಿಂಗ್ ಅಟ್ಯಾಚ್ ಮಾಡೋದು ಐದನೇ ನಂಬರ್ ಇಟ್ಕೋಬೋದು. ಇದು ರೆಗ್ಯುಲರ್ ಆಗಿ ನಾವೇನು ಮಾಡ್ತೀವಿ ನೋಡಿ ಈ ಥರ. ನೋಡಿ ಇದು ಈ ಥರ, ಮತ್ತೆ ಈ ಕಡೆ ಇದು ಕೆಳಗಡೆ ಬರುತ್ತೆ ಈ ಥರ. ಸ್ವಲ್ಪ ಸರಿ ಮಾಡಿಕೊಂಡು ಸರಿ ಮಾಡಿಕೊಂಡು ರಿಂಕಲ್ಸ್ ಬರ್ದಿರ ಮಾಡ್ಕೋಬೇಕು. ಇಷ್ಟಾಯಿತು. ಅದಾದಮೇಲೆ ಈ ಥರ, ಅದಾದಮೇಲೆ ಈ ಥರ ನೋಡಿ. ಇದು ನೋಡಿ, ಬರೀ ಲೈನಿಂಗ್ ಅಟ್ಯಾಚ್ ಮಾಡಿದ್ದೀನಿ. ಅದು ನೋಡಿ ಸ್ವಲ್ಪ ಚೇಂಜಸ್ ಆಗಿದೆ. ಇವಾಗ ಕಟ್ ಮಾಡ್ತೀನಿ. ಇದು ಕಟ್ ಮಾಡಬೇಕಾದ್ರೂ ಅಷ್ಟೇ, ನೀವು ಸ್ವಲ್ಪ ಕೇರ್ಫುಲ್ಲಾಗಿ ನೀಟಾಗಿ ಕಟ್ ಮಾಡ್ಕೋಬೇಕು. ಸ್ವಲ್ಪ ಎಲ್ಲಾದರೂ ಕಷ್ಟ ಎಲ್ಲ ನೀಟಾಗಿ ಕಷ್ಟಪಟ್ಟು ನೀಟಾಗಿ ಕಟ್ ಮಾಡಿರ್ತೀವಿ ಲೈನಿಂಗ್ನ. ನಾವು ಅಟ್ಯಾಚ್ ಮಾಡೋದ್ರಲ್ಲಿ ಸ್ವಲ್ಪ ಏನಾದ್ರು ಅಡ್ವರ್ಟ್ ಮಾಡಿದ್ರು ಫಿನಿಶಿಂಗ್ ಕೆಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಈ ಕಡೆ ಮತ್ತೆ ಸೈಡಲ್ಲಿ ಇಲ್ಲಿ ಅದಾದ್ಮೇಲೆ ಇದು ಅದಾದ್ಮೇಲೆ ಈ ಥರ. ಓಕೆನಾ? ನೆಕ್ಸ್ಟು ಈ ಕಡೆ ತಿರ್ಸ್ಕೊಂಡು ಇದನ್ನ ಕಟ್ ಮಾಡ್ಕೊತೀನಿ ಈ ಥರ. ಮತ್ತೆ ಫ್ರಂಟು ಒಂದಿರುತ್ತಲ್ಲ, ಅದನ್ನು ಸ್ವಲ್ಪ ಶೋಲ್ಡರ್ ಹತ್ರ ಚ ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಬರ್ ನೋಡಿ ಕರೆಕ್ಟಾಗಿ ಬರ್ತಾ ಇದೆ. ನೆಕ್ಸ್ಟ್ ಅದಾದಮೇಲೆ ಹಿಂದೆ ಡಾಟ್ ಹೊಡಿ. ನೋಡಿ ನಾನೇನು ಮಾಡ್ತೀನಿ, ಸ್ವಲ್ಪ ಸೈಡಲ್ಲಿ ಇಲ್ಲಿ ಹೊಲ್ಕೊಂತೀನಿ. ಯಾಕೆಂತಂದರೆ ಅದು ವರ್ಕ್ ಬರೋ ಜಾಗದಲ್ಲೆಲ್ಲ ನಮಗೆ ಫಿನಿಶಿಂಗ್ ಚೇಂಜ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಮತ್ತೆ ಲೈಟಾಗಿ ಎತ್ಕೊಳ್ಳೋದು ಅದೆಲ್ಲ ಬರುತ್ತೆ, ಅದೆಲ್ಲ ಬರಬಾರ್ದು ಅಂತಂದರೆ ಸ್ವಲ್ಪ ನಮಗೆ ಮೈನ್ ಫಿನಿಶಿಂಗ್ ಇಂಪಾರ್ಟೆಂಟು. ಅದಕ್ಕೋಸ್ಕರ ಏನು ಮಾಡ್ತೀನಿ, ಸ್ವಲ್ಪ ಸೈಡಲ್ಲಿ ಹೊಲ್ಕೊತೀನಿ. ನೋಡಿ ಈ ಥರ ಇದನ್ನು ಅನ್ಕೊಂತೀನಿ. ನೋಡಿ ಡಾಟ್ ಹೊಡೆದಂಗೂ ಇರಬಾರ್ದು, ಆ ಥರ ನೀಟಾಗಿರ್ಬೇಕು. ಅದಕ್ಕೋಸ್ಕರ ಸೈಡ್ಗೆ ತಗೊಂಡಿದ್ದೀನಿ. ಈ ಕಡೆದು ಡಾಟ್ ಹೊಡ್ಕೊತೀನಿ. ಅದಾದ್ಮೇಲೆ ಹಿಂಗೆ ಮಾಡಿಕೊಂಡು ಇದರಲ್ಲಿ ಹಂಗೆ ಅಂದ್ಕೊತೀನಿ. ಸೊ ಎರಡು ಸರಿ ಹೋಯ್ತು. ಅದಾದ್ಮೇಲೆ ಇಲ್ಲಿ ಪೈಪಿಂಗ್ ಹೊಡೆಯೋಣ. ಪೈಪಿಂಗ್ನ ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಪೈಪಿಂಗ್ ಯಾವ ಥರನೂ ಹೊಲಿ ಹೊಲ್ಕೋಬೇಕು ಅನ್ನೋದು ಈ ಬಾರ್ಡರ್ ಕಲರ್ ಮ್ಯಾಚಿಂಗ್ ಪೈಪಿಂಗ್ ಹೊಲ್ಕೊಂಡಿದ್ದೀನಿ. ಈ ಲೈನ್ ಮಾತ್ರ ಇಲ್ಲಿ, ಯಾಕಂದ್ರೆ ತುಂಬ ಪ್ಲೈನ್ ಕಾಣಿಸುತ್ತಲ್ಲ, ಅದಕ್ಕೆ ಈ ಲೈನ್ ಮಾತ್ರ ಕಾಣಿಸ್ಬೇಕು ಅಂತ ಹಂಗೆ ಬಿಟ್ಟಿರೋದು. ಬಾರ್ಡರ್ ಒಂದು ಲೈನ್ ಅಂತ ಕೆಳಗಡೆ ಪಟ್ಟಿ ಸ್ವಲ್ಪ ಡಿಸೈನ್ ಥರ ಕಾಣಿಸ್ತದೆ ಅಂತ. ಅದಾದ್ಮೇಲೆ ಪೈಪಿಂಗ್ ಯಾವ ಥರ ಹೊಲಿಬೇಕು ಅನ್ನೋದು ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಮ್ಮ ವಿಡಿಯೋದಲ್ಲೇ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಅದಾದ್ಮೇಲೆ ನೋಡಿ ಪೈಪಿಂಗ್ ಹೊಲಿಬೇಕಾದ್ರೆ ಒಂದು ಕೈ ಹಿಂದೆ ಏನಕ್ಕೆ ಇಟ್ಕೊಂತೀವಿ ಅಂದ್ರೆ ಸ್ಟ್ರೈಟ್ ಆಗಿ ಸ್ಟ್ರೆಂತ್ ಆಗಿ ಬರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೂಸ್ ಬರೋದು ಈ ಥರ ಎಲ್ಲ ಬರಲ್ಲ, ಅದಕ್ಕೋಸ್ಕರ ಹಿಂದ್ಗಡೆ ಒಂದು ಕೈ ಇಟ್ಕೊಂಡಿರ್ತೇನೆ. ಆಮೇಲೆ ಅದಕ್ಕೆ ಫೋಲ್ಡಿಂಗ್ ಮಾಡಬೇಕು ಲೈನಿಂಗಲ್ಲಿ. ಲೈನಿಂಗು ಇದು ಕಟ್ ಮಾಡಿ ಮಿಕ್ಕಿರುವಂಥ ಲೈನಿಂಗು ಇದರಲ್ಲಿ ಇಲ್ಲಿ ಮಾಡೋಣ. ಇಲ್ಲೊಂದು ಸ್ಟಿಚ್ಚು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಇದನ್ನು ಎರಡು ಜಾಯಿಂಟ್ ಮಾಡಿಕೊಂಡು ಉದ್ದ ಸಾಕಾಗಲ್ವಲ್ಲ, ಅದರಿಂದ ಅದಾದಮೇಲೆ ನೋಡಿ ಇದನ್ನ ಇಟ್ಕೊತೀನಿ. ಮತ್ತು ಹಿಂದ್ಗಡೆ ಸೇಮ್ ಕೈ ಇಟ್ಕೊಂಡು ಹಿಂಗೆ ಈ ಥರ ಎಳ್ಕೊತೀನಿ. ಈ ಡಾಟ್ ಉಳಿದಿರೋ ಜಾಗದಲ್ಲಿ ಮಾತ್ರ ಸ್ವಲ್ಪ ಲೈಟಾಗಿ ಒಂದೇ ಒಂದು ಪಿಲ್ಟ್ ಥರ ಇಟ್ಕೊಬೇಕು. ಅದೇನಕ್ಕೆ ಅಂತಂದರೆ ಹಿಂದ್ಗಡೆ ಸಪೋರ್ಟಿಂಗ್ಗೆ ಫ್ರೀಯಾಗಿ ಓಪನ್ ಆಗಲಿ ಅಂತ. ಮತ್ತು ಇದು ಅಲ್ಲೂ ಈ ಡಾಟಲ್ಲೂ ಅಷ್ಟೇ. ಅದಾಯಿತು. ಅದಾದಮೇಲೆ ಇದನ್ನ ಹಿಂಗೆ ಈ ಕಡೆ ತಿರ್ಗಿಸ್ಕೊಂಡು ಒಂದು ನೋಡಿ ಹಿಂಗೆ ಲೈನಿಂಗು ನೀಟಾಗಿ ಫಿನಿಶಿಂಗ್ ಆಗಿ ಬರೋ ಥರ ನೀವು ನೋಡ್ಕೊಳ್ಳಿ. ನಾನು ಮಾಮೂಲಿ ನೋಡಿ ದಾರ ಬೇರೆ ಖಾಲಿ ಇರುತ್ತೆ. ಇಲ್ಲ, ಕಟ್ಟಾಗಿದೆ ಅಷ್ಟೇ. ಸ್ಟಿಚ್ಚೇ ಬಂದಿಲ್ಲ. ಹ್ಮ್ ಈ ಕಡೆ ಲೈನಿಂಗ್ ತಿರ್ಸ್ಕೊಂಡು ಕಿನ್ನಾರ್ ಸ್ಟಿಚ್ಚು ಒಂದು ಸ್ಟಿಚ್ ಹಾಕೊಂಡೆ. ಅದಾದ್ಮೇಲೆ ಏನು ಮಾಡ್ತೀನಿ ಅಂತಂದರೆ ಇದನ್ನ ಈ ಥರ ಸ್ವಲ್ಪ ಫೋಲ್ಡ್ ಮಾಡ್ಕೊತೀನಿ. ಇದಕ್ಕೊಂದು ಸ್ಟಿಚ್ಚು ಬೀಡ್ಸ್ ಇದ್ರೆ ಸಿಂಗಲ್ ಟೆಕ್ಷನ್ ಹಾಕೊಂಡು ಹೊಲಿತೀನಲ್ಲ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಈ ವಿಡಿಯೋ ಇದು ಇದಕ್ಕೇನು ಸಿಂಗಲ್ ಟೆಕ್ಷನ್ ಬೇಡ, ಅದಕ್ಕೆ ಮಾಡಿದ್ದೀನಿ. ಮತ್ತೆ ಈ ಕಡೆ ತಿರುಗಿಸ್ಬಿಟ್ಟು ಇಲ್ಲಿ ಕಿನಾರ್ ಸ್ಟಿಚ್ ಹಾಕ್ಬೇಕು. ನಾನು ಏನಕ್ಕೆ ಒಬ್ಬೊಬ್ಬರೆಲ್ಲ ಹಾಕಲ್ಲ, ಐರನ್ ಮಾಡಿ ಬಿಡ್ತಾರೆ, ಬಿಡ್ಬೋದು, ಏನು ಪ್ರಾಬ್ಲಮ್ ಬರಲ್ಲ. ಆದರೆ ನೆಕ್ಸ್ಟ್ ಒಂದಲ್ಲ ಎರಡು ಮೂರು ಸಲ ವಾಶ್ ಮಾಡಿದಾಗ ಈ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅದು ಬಿಚ್ಕೊಳ್ಳೋದು, ಎಕ್ಸ್ಟ್ರಾ ವಾ ಲೂಸ್ ಥರ ಬರೋದು, ಆ ಥರ ಎಲ್ಲ ಬರುತ್ತೆ. ಅದಕ್ಕೋಸ್ಕರ ಅದು ಬರಬಾರ್ದು ಅಂದರೆ ಈ ಥರ ಸ್ಟಿಚ್ಚು ಹಾಕೋಬೇಕು. ಈ ಥರ ನೋಡಿ ಫೈನಲಿ ಇದು ರೆಡಿ ಆಯಿತು. ಇದು ಕ್ರಾಸ್ ಪೀಸಿಗೆ ಕಟ್ಬಿಟ್ಟು ಹಿಂಗೆ ಫೋಲ್ಡ್ ಮಾಡ್ತೀನಿ. ನೋಡಿ, ಇದು ಇದಿಷ್ಟು ಮಾತ್ರ ಕಾಣಿಸಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟಿದ್ದೀನಿ. ಈ ಥರ ವರ್ಕ್ ಬ್ಲೌಸ್ ಇದೆ. ಇದು ಮಾಮೂಲಿ ಕ್ರಾಸ್ ಪಟ್ಟಿ ತಿರ್ಗಿಸ್ತೀವಲ್ಲ, ಅದನ್ನ ಹಾಕಿ ಹಿಂಗೆ ತಿರ್ಗಿಸ್ಬಿಡ್ತೀನಿ ಅಷ್ಟೇ ಇದು. ಓಕೆನಾ? ಮತ್ತೆ ಮೇಲ್ಗಡೆದು ಲೈನಿಂಗ್ ಇಷ್ಟು ಮಿಕ್ಕಿದೆ.
ನೋಡಿ, ಕ್ರಾಸು ಹೊಲಿಯೋದಕ್ಕೆ ಇದು ಕ್ರಾಸ್ ಆಗಿ ತಗೋಬೇಕು. ಯಾಕಂತಂತಂದ್ರೆ ನೀಟಾಗಿ ಅದೇ ಬೆಂಡ್ ಆಗುತ್ತೆ, ಅದಕ್ಕೋಸ್ಕರ. ಅಂದ್ರೆ ಬೆಂಡ್ ಅಂದ್ರೆ ಈ ಶೇಪ್ಗೆ ಹಿಂಗೆ ಬಂದು ಹಿಂಗೆ ತಿರುಗ್ತಾರಲ್ಲ, ಅವಾಗ ನೀಟಾಗಿ ಬರುತ್ತೆ ಅಂತ ಆ ಥರ ಮಾಡ್ತೀನಿ. ಅದಾದ್ಮೇಲೆ ಇದು ನೀಟಾಗಿ ಹೊಲ್ಕೊಂಡು ನೋಡಿ ಕ್ರಾಸ್ ಪಟ್ಟಿ ತಗೊಂಡು ಇದಕ್ಕೇನು ಕ್ಯಾನ್ವಾಸ್ ಬೇಡ, ಯಾಕೆಂತಂದ್ರೆ ಕ್ಯಾನ್ವಾಸ್ ಕೊಟ್ಟರೆ ಇನ್ನೂ ಸ್ಟಿಪ್ ಆಗಿರುತ್ತೆ. ಏನು ಬೇಡ ಅನ್ಸುತ್ತೆ, ಇದು ನಾರ್ಮಲಾಗಿ ಚೆನ್ನಾಗಿ ಬರುತ್ತೆ. ಇದು ಕ್ಯಾನ್ವಾಸ್ ಬೇಕಂದ್ರೂ ಹಾಕೋಲಿ, ಪರವಾಗಿಲ್ಲ. ಎಲ್ಲದಕ್ಕೂ ಕ್ಯಾನ್ವಾಸ್ ಹಾಕಿದ್ರೆ ಏನು ಬೇಡ, ನೆಕ್ಕಲ್ಲಿ ನೀಟಾಗಿ ಬರುತ್ತೆ ಇದು ಏನಾಗಲ್ಲ. ನೋಡಿ, ಇದನ್ನ ಈ ಕಡೆ ಫೋಲ್ಡ್ ಮಾಡಿಕೊಂಡು ಹಿಂಗೊಂದು ಸ್ಟಿಚ್ ಹಾಕ್ಕೊಂತೀನಿ. ಅದಾದ್ಮೇಲೆ ಕಟ್ ಒಳಗಡೆ ಎಕ್ಸ್ಟ್ರಾ ಬಂದಿರುತ್ತಲ್ಲ ಅದನ್ನ ಕಟ್ ಮಾಡ್ಬಿಡ್ತೀನಿ. ನೋಡಿ ಈ ಥರ. ಆಮೇಲೆ ಈ ಕಡೆ ತಿರ್ಗಿಸ್ಕೊಂಡು ಇದು ಎಕ್ಸ್ಟ್ರಾ ಇರುತ್ತಲ್ಲ ಇದನ್ನ ಹಿಂಗೆ ಕಟ್ ಮಾಡ್ಬಿಡ್ತೀನಿ. ಹ್ಮ್ ಅದಾಯ್ತು. ಅದಾದ್ಮೇಲೆ ಇದನ್ನ ಹಿಂಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೊಂತೀನಿ. ಲೈನಿಂಗು ಆಚೆ ಕಾಣಿಸ್ತೀರಾ ಸ್ಟಿಚ್ ಹಾಕ್ಕೊಂತೀನಿ. ಈ ಥರ ನಾವು ಫೈನಲಿ ಬ್ಯಾಕು ರೆಡಿ ಆಯಿತು. ನೀಟಾಗಿ ಈ ಥರ ಹುಕ್ಸ್ ಹಾಕಿ ಹೆಮ್ಮಿಂಗ್ ಮಾಡಿ ಫಿನಿಶಿಂಗ್ ಆದಮೇಲೆ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಐರನ್ ಗಿರನ್ ಎಲ್ಲ ಮಾಡಿದ್ಮೇಲೆ ನೀಟಾಗಿ ಯಾವ ಥರ ಬರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖದ ಇನ್ನೊಬ್ಬರಿಗೆ ಹೆಲ್ಪ್ ಆಗಲಿ, ಓಕೆನಾ? ಡನ್.